ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಆಗಸ್ಟ್ ಕೊನೆಯ ವಾರ ಅಂದರೆ ಈ ವಾರದಲ್ಲಿ ಧನಯೋಗ ಪ್ರಭಾವಶಾಲಿಯಾಗಿರಲಿದೆ. ಆ ಒಂದು ಧನಯೋಗದಿಂದ ಯಾವ ರಾಶಿಯವರಿಗೆ ಈ ವಾರ ತುಂಬ ಲಾಭದಾಯಕವಾಗಲಿದೆ ಈ ವಾರ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಏನೇ ನಿಮ್ಮ ವೈಯಕ್ತಿಕ ಸಮಸ್ಯೆ ಇದೋ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದುಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಸಮಸ್ಯೆಯನ್ನು ಬರೆದುಕಳಿಸುವಾಗ ಕರೆಕ್ಟಾಗಿ ಬರೆದುಕಳಿಸಿ ಉತ್ತರ ಕೊಡೋಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಅಥವಾ ಅರ್ಧಂಬರ್ಧ ಸಮಸ್ಯೆ ಬರೆದುಕಳಿಸಿದ್ರೆ ಉತ್ತರಿಸೋಕ್ಕೆ ಆಗಲ್ಲ. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅವರು ಕೂಡ ಕೇಳಬಹುದು, ಡೇಟ್ ಆಫ್ ಬರ್ತನ್ನು ಹಾಕಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಆಗಸ್ಟ್ ಕೊನೆಯ ವಾರದಲ್ಲಿ ಧನಯೋಗ ಪ್ರಭಾವಶಾಲಿ ಆಗಿರಲಿದೆ. ಈ ವಾರ ಚಂದ್ರ ಮತ್ತು ಮಂಗಳ ಮಿಥುನ ರಾಶಿಗೆ ಸಂಯೋಗ ಆಗುವಂಥದ್ದು, ಅದರಿಂದ ಧನಯೋಗ ಆಗುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಧನಯೋಗ ಬಹಳ ಲಾಭದಾಯಕ ಯೋಗ. ಅದು ಯಾವ ರಾಶಿಗೆ ಒಳ್ಳೆಯದಾಗಲಿದೆ ಅನ್ನೋದನ್ನು ನೋಡಿದಾದರೆ ವೃಷಭ ರಾಶಿಗೆ ಮೊದಲನೇದಾಗಿ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಒಂದು ವಾರ ಶುಭವಾಗಿರಲಿದೆ ಮತ್ತು ಲಾಭವನ್ನು ಗಳಿಸುವ ಉತ್ತಮವಾದ ಅವಕಾಶಗಳು ಈ ಒಂದು ವಾರದಲ್ಲಿ ಸಿಗುವಂಥದ್ದು. ಈ ವಾರದ ಆರಂಭದಲ್ಲಿ ನೀವು ವೃತ್ತಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಅತ್ಯುತ್ತಮವಾದ ಅವಕಾಶಗಳನ್ನು ಪಡೆಯುವಂಥ ಸಾಧ್ಯತೆ, ಜೊತೆಗೆ ನೀವು ಪ್ರತಿಷ್ಠಿತ ಜನರನ್ನು ಭೇಟಿಯಾಗುವ ಅವಕಾಶ. ಈ ಅವಧಿಯಲ್ಲಿ ನೀವು ವರಿಷ್ಠ ಅಧಿಕಾರಿಗಳ ಪ್ರಶಂಸೆಗೆ ಪಾತ್ರರಾಗುವಿರಿ. ಈ ವಾರ ನಿಮ್ಮ ಖರ್ಚು ಸಾಕಷ್ಟು ಹೆಚ್ಚಾಗುವುದು, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಮನೆಗೆ ನೀವು ಇಷ್ಟಪಟ್ಟಂಥ ವಸ್ತುವಿನ ಆಗಮನದಿಂದಾಗಿ ಸಂತೋಷದ ವಾತಾವರಣ ಕೂಡ ಇರುವಂಥದ್ದು. ವ್ಯಾಪಾರಿಗಳಿಗೆ ತುಂಬ ಶುಭವಾಗಿರಲಿದೆ ಈ ವಾರ. ಕೆಲಸವನ್ನು ಮಾಡುವ ಈ ರಾಶಿಗಳು ಆದಾಯವನ್ನು ಹೆಚ್ಚಿಸಲು ಉತ್ತಮವಾದ ಮಾರ್ಗಗಳನ್ನು ಪಡೆಯುವಂಥದ್ದು. ಹಾಗೆಯೇ ನೀವು ಮನೆಯ ಸದಸ್ಯರೊಂದಿಗೆ ತುಂಬಾ ಒಂದು ಒಳ್ಳೆಯ ಸಮಯವನ್ನು ಕಳೆಯುವಂಥದ್ದು ಈ ವಾರ ಅಂತಲೇ ಹೇಳಬಹುದು. ನೆಕ್ಸ್ಟ್ ನೋಡುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಗೆ ಈ ವಾರ ಶುಭ ಸಂತೋಷದಿಂದ ಕೂಡಿರಲಿದೆ. ಈ ಒಂದು ರಾಶಿಗೆ ಅಂದರೆ ಮಿಥುನ ರಾಶಿಗೆ ಶುಭ ಮತ್ತು ಸಂತೋಷದಿಂದ ಕೂಡಿರುವಂಥ ವಾರವಾಗಿರುತ್ತೆ. ಕೆಲಸವನ್ನು ಹುಡುಕ್ತಾ ಇರುವ ಏನಾದರೂ ಈ ರಾಶಿಯವರು ಹುಡುಕ್ತಾ ಇದ್ದರೆ ಈ ವಾರ ಒಂದು ಅವಕಾಶಗಳು ದೊರಕುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಮೊದಲೇ ಕೆಲಸವನ್ನು ಮಾಡುತ್ತಿರುವವರಿಗೆ ಬಡ್ತಿ ಅಥವಾ ಇಷ್ಟ ಸ್ಥಳಕ್ಕೆ ವರ್ಗಾವಣೆ ಆಗುವ ಸಂಭವ, ಹಾಗೆಯೇ ಸರ್ಕಾರಿ ಕೆಲಸಗಳಿಗೆ ಸಂಬಂಧಿಸಿದಂತೆ ಇದ್ದಂಥ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತೆ. ಈ ರಾಶಿಗೆ ಸೇರಿದ ಜನರು ವಿದೇಶಕ್ಕೆ ಹೋಗುವ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರೆ ಅವರಿಗೆ ಈ ವಾರ ಶುಭ ಸುದ್ದಿ ದೊರಕಬಹುದು. ಪ್ರೀತಿಯಲ್ಲಿರುವ ಮಿಥುನ ರಾಶಿಗೆ ಸೇರಿದವರು ಮದುವೆ ಆಗಬೇಕೆಂದಿದ್ದರೆ ತಮ್ಮ ಮನೆಯವರ ಒಪ್ಪಿಗೆಯನ್ನು ಪಡೆಯುವಂಥ ಅವಕಾಶಗಳು ಜಾಸ್ತಿ ಇದೆ. ಈ ವಾರದ ಸಂತೋಷದಿಂದ ಕೂಡಿರದ ಅದೇ ಆರೋಗ್ಯ ಮಾತ್ರ ಸಾಮಾನ್ಯವಾಗಿರುತ್ತೆ. ಹಾಗೆ ನೆಕ್ಸ್ಟ್ ಕಟಕ ರಾಶಿ. ಈ ವಾರ ನಿಮ್ಮ ಆಸೆಗಳೆಲ್ಲವೂ ಈಡೇರುವಂಥದ್ದು. ಕಟಕ ರಾಶಿಗೆ ಸೇರಿದ ಜನರಿಗೆ ಆಗಸ್ಟ್ ಕೊನೆಯ ವಾರ ಬಹಳ ಲಾಭದಾಯಕ. ವಾರದ ಆರಂಭದಲ್ಲಿ ವೃತ್ತಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಅಲ್ಪ ದೂರ ಪ್ರಯಾಣಿಸಬೇಕಾಗಬಹುದು. ಈ ವಾರ ನೀವು ಸಂತೋಷದಿಂದ ಕೂಡಿರಲಿ, ಅಂದರೆ ಸಂತೋಷದಿಂದ ಕೂಡಿರುವಂಥ ಒಂದು ಜೀವನ ಇರುತ್ತೆ ಮತ್ತು ಏನಾದರೂ ನಿಮ್ಮ ಆಸೆಗಳಲ್ಲಿ ಇದ್ದರೆ ಆದಷ್ಟು ಈಡೇರುವಂಥದ್ದು ಈ ವಾರದಲ್ಲಿ. ಜೊತೆಗೆ ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳೆಲ್ಲ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವಂಥದ್ದು ಮತ್ತು ಕೆಲಸದ ಸ್ಥಳದಲ್ಲಿ ಹಿರಿಯರು ಮತ್ತು ಕಿರಿಯರ ಸಂಪೂರ್ಣ ಒಂದು ಬೆಂಬಲ ನಿಮಗೆ ಸಿಗುವಂಥದ್ದು. ನಿಮ್ಮ ಆದಾಯವನ್ನು ಹೆಚ್ಚಿಸಲು ಉತ್ತಮ ಮಾರ್ಗಗಳು ಈ ವಾರದಲ್ಲಿ ಗೋಚರವಾಗುವಂಥದ್ದು. ಹಾಗೆಯೇ ವಾರದ ಕೊನೆಯಲ್ಲಿ ಮನೆಯ ಅಲಂಕಾರಕ್ಕಾಗಿ ನೀವು ಸಮಯವನ್ನು ಮೀಸಲಿಡುವಿರಿ. ಪ್ರೀತಿಯಲ್ಲಿರುವವರು ಈ ವಾರ ಅವಸರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಅವಿವಾಹಿತರಿಗೆ ವಿಶೇಷವಾದ ವ್ಯಕ್ತಿಯನ್ನು ಭೇಟಿ ಮಾಡುವ ಅವಕಾಶ ಕೂಡ ಲಭಿಸುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆಯೇ ಸಂಗಾತಿಯೊಂದಿಗೆ ಈ ಸಮಯದಲ್ಲಿ ಉತ್ತಮವಾದ ಸಂಬಂಧವನ್ನು ಹೊಂದುತ್ತೀರಿ. ನೆಕ್ಸ್ಟ್ ಕನ್ಯಾ ರಾಶಿ. ಈ ವಾರ ನೀವು ಕಳೆದು ಹೋದ ಹಣವನ್ನು ವಾಪಸ್ಸು ಪಡೆಯುವಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ. ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ಒಂದು ಆಗಸ್ಟ್ ಕೊನೆಯ ವಾರ ಏನು ತುಂಬ ಒಳ್ಳೆ ಉತ್ತಮವಾಗಿರಲಿದೆ. ಮತ್ತು ಈ ವಾರ ಆರಂಭದಲ್ಲಿ ನೀವು ಕೆಲಸಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುವಂಥದ್ದು, ಪ್ರಭಾವಶಾಲಿ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಅವರ ಸಹಾಯದಿಂದ ಮನೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದರಲ್ಲಿ ಯಶಸ್ಸನ್ನು ಗಳಿಸುವಂಥದ್ದು. ಈ ಅವಧಿಯಲ್ಲಿ ನೀವು ಕಳೆದು ಹೋದ ಹಣವನ್ನು ವಾಪಸ್ಸು ಪಡೆಯುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವಂಥ ಏನಾದರೂ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. ಈ ಅವಧಿಯಲ್ಲಿ ಶುಭ ಸುದ್ದಿಯನ್ನು ಪಡೆಯುವಂಥದ್ದು. ದಿನ ಕಳೆದಂತೆ ಈ ವಾರ ನಿಮಗೆ ಮನೆಯ ಸದಸ್ಯರ ಜವಾಬ್ದಾರಿಗಳನ್ನು ಸ್ವಲ್ಪ ಹೆಚ್ಚಿಸಲಿದೆ. ಈ ಜವಾಬ್ದಾರಿಗಳು ಪೂರೈಸಲು ನೀವು ಕಠಿಣ ಪರಿಶ್ರಮ ಕೂಡ ಪಡೆಯುತ್ತೀರಿ, ಅದರಲ್ಲಿ ಸಕ್ಸಸ್ ಕೂಡ ಆಗುವಂಥದ್ದು. ಹಾಗೆಯೇ ಈ ರಾಶಿಗೆ ಸೇರಿದ ವಿವಾಹಿತರಿಗೆ ಈ ವಾರ ವಿಶೇಷ ವ್ಯಕ್ತಿಯ ಭೇಟಿಯಾಗೋದು. ಜೊತೆಗೆ ಈ ವಾರ ನಿಮ್ಮ ಸ್ನೇಹ ಪ್ರೀತಿ ಏನಾದರೂ ಇದ್ದರೆ ಅದು ತುಂಬಾ ಅದಕ್ಕೆ ಒಳ್ಳೆಯದಾಗುವಂಥದ್ದು. ಹಾಗೆ ವೃಶ್ಚಿಕ ರಾಶಿ, ಈ ವಾರ ನೀವು ಮಾನಸಿಕ ತೊಂದರೆಯಿಂದ ಮುಕ್ತಿಯನ್ನು ಹೊಂದುತ್ತೀರಿ ಒಂದು ಮಟ್ಟಕ್ಕೆ ಅಂತ ಹೇಳಬಹುದು. ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಈ ಒಂದು ಆಗಸ್ಟ್ನ ಈ ಒಂದು ಕೊನೆಯ ವಾರ ಸ್ವಲ್ಪ ಉತ್ತಮವಾಗಿರಲಿದೆ ಅಂತಲೇ ಹೇಳಬಹುದು. ಹಾಗೆಯೇ ಈ ವಾರದ ಆರಂಭದಲ್ಲಿ ನೀವು ವಿದ್ಯುತ್ ಮತ್ತು ಸರ್ಕಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಏನಾದರೂ ಇದ್ದರೆ ಅದರಿಂದ ಪರಿಹಾರವನ್ನು ಕಾಣುವಂಥದ್ದು. ಹಾಗೆ ನೀವು ಯಾವುದಾದ್ರೂ ವಿಷಯಕ್ಕಾಗಿ ಬಹಳ ದಿನಗಳಿಂದ ಸರ್ಕಾರಿ ಕಚೇರಿಗೆ ಓಡಾಡ್ತಾ ಇದ್ದರೆ ಈ ವಾರ ಸ್ವಲ್ಪ ಅದು ಕೆಲಸ ಏನಾದರೂ ಅಪೂರ್ಣವಾಗಿದ್ದರೆ ಪೂರ್ಣಗೊಳ್ಳುವ ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಕೆಲಸವನ್ನು ಮಾಡುವ ವೃಶ್ಚಿಕ ರಾಶಿಯವರು ಈ ವಾರ ಪ್ರಗತಿಯನ್ನು ಹೊಂದುವಂಥದ್ದು. ಮತ್ತು ಶತ್ರುಗಳ ವಿರುದ್ಧ ಏನು ಜಯಗಳಿಸುವ ಒಂದು ಸಾಧ್ಯತೆ ಇರುವಂಥದ್ದು ಅಂತಲೇ ಹೇಳಬಹುದು ಈ ವಾರ ಸ್ವಲ್ಪ ಮಟ್ಟಿಗೆ. ಮತ್ತು ವಾರದ ಮಧ್ಯದಲ್ಲಿ ನೀವು ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಓಡಾಟ ಮಾಡಬೇಕಾಗುತ್ತೆ. ಕಮಿಷನ್ ಆಗಿರ್ಬೋದು, ಭೂಮಿ ಆಸ್ತಿಗೆ ಸಂಬಂಧಿಸಿದ ಕೆಲಸ ಮಾಡುವವರಿಗೆ ಈ ಸಮಯ ಬಹಳ ಒಂದು ಈ ವಾರ ಏನು ಶುಭವಾಗಿರುವಂಥದ್ದು. ಅಂದರೆ ಅದರಿಂದ ಏನಾದರೂ ಒಂದು ಒಳ್ಳೆಯ ಒಂದು ಆದಾಯ ಬರುವಂಥದ್ದು ಅಂತಲೇ ಹೇಳಬಹುದು. ಸಂಬಂಧಿಕರೊಂದಿಗಿನ ಸಂಬಂಧದಲ್ಲಿ ಸಾಕಷ್ಟು ಬಲಗೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಈ ಒಂದು ವಾರದಲ್ಲಿ. ಈ ವಾರದ ಕೊನೆಯಲ್ಲಿ ನೀವು ಮಾನಸಿಕ ಸಮಸ್ಯೆಗಳಿಂದ ಆದಷ್ಟು ಮುಕ್ತಿಯನ್ನು ಹೊಂದುತ್ತೀರಿ. ವೃಶ್ಚಿಕ ರಾಶಿಯವರು ಎಲ್ಲ ರಾಶಿಗಳ ವೃಷಭ ಆಗಿರ್ಬೋದು, ಮಿಥುನ ರಾಶಿ ಆಗಿರ್ಬೋದು, ಹಾಗೆಯೇ ಕರ್ಕಾಟಕ ಮತ್ತು ಕನ್ಯಾ, ವೃಶ್ಚಿಕ ಈ ಏನು ಕೆಲವು ರಾಶಿಯವರಿಗೆ ಈ ಒಂದು ವಾರದಲ್ಲಿ ಏನು ಧನಯೋಗ ಅಂದರೆ ಏನು ಮಿಥುನ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳ ಸಂಯೋಗದಿಂದ ಉಂಟಾಗುವ ಧನಯೋಗದಿಂದ ಆದಷ್ಟು ಒಂದು ಕುಟುಂಬದಲ್ಲಿ ಆಗಿರ್ಬೋದು, ವೃತ್ತಿಯಲ್ಲಿ ವ್ಯವಹಾರದಲ್ಲಿ ಆಗಿರ್ಬೋದು, ಉದ್ಯೋಗದ ಅಂದರೆ ಬಾಕಿ ಕೆಲಸ ಮಾಡುವ ಜಾಗದಲ್ಲಿ ಆಗಿರ್ಬೋದು, ತುಂಬಾ ಒಳ್ಳೆಯದಾಗುವಂಥ ಒಂದು ಅವಕಾಶಗಳು ಜಾಸ್ತಿ ಇರುವಂಥದ್ದು ಅಂತಲೇ ಹೇಳ್ಬೋದು. ಈ ಥರದ ವಿಡಿಯೋ ಬೇಕಿದ್ರೆ ಏನು ಮಾಡಬೇಕು, ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.